ವ್ಯಕ್ತಿಯ ಸ್ವಾತಂತ್ರ್ಯ — ಒಂದು ಚಿಂತನೆ. ಒಬ್ಬ ವ್ಯಕ್ತಿಗೆ ಒಂದು ಕೆಲಸ ಮಾಡಲು ಆಗದ ಸಂದರ್ಭ ಬಂದಾಗ, ಅವನು ಸೌಜನ್ಯದಿಂದ ಮತ್ತೊಬ್ಬರನ್ನು ಕೇಳುತ್ತಾನೆ, “ನೀವು ಈ ಕೆಲಸ ಮಾಡುತ್ತೀರಾ?” ಆದರೆ ಆ ವ್ಯಕ್ತಿ ಅದನ್ನು ನಿರಾಕರಿಸುತ್ತಾನೆ. ಅಷ್ಟೇ ಅಂದ್ರೆ ಸಾಕು, ಮೊದಲ ವ್ಯಕ್ತಿಯ ಮನಸ್ಸು ಕೋಪದಿಂದ ತುಂಬುತ್ತದೆ. “ನಾನು ಹೇಳಿದ ಕೂಡಲೇ ಅವನು ಒಪ್ಪಲಿಲ್ಲ! ಎಷ್ಟು ಧೈರ್ಯ ಅವನಿಗೆ? ಎಷ್ಟು ಅಹಂಕಾರ!” ಎಂದು ತನ್ನ ಹೆಂಡತಿ ಮತ್ತು ಮಕ್ಕಳ ಮುಂದೆ ಹೇಳಿಕೊಳ್ಳುತ್ತಾನೆ. ಆದರೆ ಇದು ಎಷ್ಟು ಸರಿಯಾಗಿದೆ? ಪ್ರತಿ ವ್ಯಕ್ತಿಗೂ ತನ್ನದೇ ಆದ ಪ್ರಪಂಚವಿದೆ. ಅವನಿಗೆ ಇಷ್ಟವಾದ ರೀತಿಯಲ್ಲಿ ಬದುಕುವ ಹಕ್ಕು ಇದೆ. ಅವನ ಮನಸ್ಸು, ಆಸಕ್ತಿ, ಪರಿಸ್ಥಿತಿ ಎಲ್ಲವೂ ವಿಭಿನ್ನ. ಒಬ್ಬ ವ್ಯಕ್ತಿ ಕೆಲಸ ಮಾಡಲು ಇಷ್ಟಪಡದಿದ್ದರೆ, ಅದನ್ನು ಅಹಂಕಾರ ಎಂದು ಅರ್ಥಮಾಡಿಕೊಳ್ಳುವುದು ತಪ್ಪು. ಅವನ ನಿರ್ಧಾರ ಅವನದೇ, ಅದನ್ನು ತೀರ್ಮಾನಿಸಲು ಯಾರಿಗೂ ಹಕ್ಕಿಲ್ಲ. ಒಬ್ಬನ ನಿರಾಕರಣೆಯನ್ನು ಅಹಂಕಾರ ಎಂದು ಹೇಳುವುದು ಅಜ್ಞಾನ. ಮತ್ತು ಅವನ ಹೆಂಡತಿ ಮತ್ತು ಮಕ್ಕಳು ಸಹ ಅದೇ ನೋಟದಿಂದ ಅವನನ್ನು ತಪ್ಪಾಗಿ ಅರ್ಥಮಾಡಿಕೊಳ್ಳುವುದಾದರೆ, ಅದು ನಿಜವಾದ ದಡ್ಡತನ. ಪ್ರತಿ ವ್ಯಕ್ತಿಯು ತನ್ನ ಮನಸ್ಸಿನಂತೆ ಬದುಕುವ ಹಕ್ಕನ್ನು ಗೌರವಿಸುವುದು ಸಮಾಜದ ಪ್ರೌಢತೆಯ ನಿಜವಾದ ಅಳತೆ.